ಹಾಯ್, ಹಲೋ, ನಮಸ್ಕಾರ. English with Shraddha Kannada ಚಾನಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. Welcome to English with Shraddha Kannada. ನನ್ನ ಹೆಸರು ಶ್ರದ್ಧಾ. ಇವತ್ತಿನ ವಿಡಿಯೋದಲ್ಲಿ ನಾವು ಹಣ್ಣುಗಳ ಹೆಸರನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳೋದು ಅಂತ ಕಲಿಯೋಣ. ಹಣ್ಣುಗಳ ಹೆಸರನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳೋದು ಅಂತ ಕಲಿಯೋಣ. ಇವತ್ತು ನಾವು ಹಲವಾರು ಹಣ್ಣುಗಳ ಹೆಸರುಗಳನ್ನು ಕಲಿಯೋದಕ್ಕಿದ್ದೀವಿ. ನೋಡೋಣ ಯಾವ ಯಾವ ರೀತಿಯ ಹಣ್ಣುಗಳನ್ನು ಯಾವ ಯಾವ ಹೆಸರಿನಲ್ಲಿ ಇಂಗ್ಲೀಷ್ನಲ್ಲಿ ಹೇಳ್ತೀವಿ ಅಂತ ನಾವು ಕಲಿಯೋಣ. ನಿಮಗೆ ಸುಲಭ ಆಗೋದಕ್ಕೆ ನಾನೇನು ಮಾಡಿದ್ದೀನಿ, ಹಣ್ಣುಗಳ ಹೆಸರನ್ನು ಯಾವ ರೀತಿಯಲ್ಲಿ ಹೇಳೋದು, ಅದರ ಪ್ರೊನೌನ್ಸಿಯೇಷನ್ ಏನಿದೆ, ಅದರ ಉಚ್ಚಾರ ಏನಿದೆ, ಅದನ್ನು ನಾನು ನಿಮಗೆ ಕನ್ನಡದಲ್ಲಿ ತೋರಿಸ್ತೀನಿ. ಆವಾಗ ನಿಮಗೆ ಅದನ್ನು ಓದೋದು, ಅದರ ಹೆಸರನ್ನು ಹೇಳೋದು ಸುಲಭ ಆಗುತ್ತೆ. ವಿಡಿಯೋವನ್ನು ಕೊನೆಯ ತನಕ ನೋಡೋದನ್ನು ಮರಿಬೇಡಿ. ಹಲವಾರು ಹಣ್ಣುಗಳ ಹೆಸರನ್ನು ನಾವಿವತ್ತು ಕಲಿಯೋದಕ್ಕಿದ್ದೀವಿ. ನಿಮಗೆ ಈ ರೀತಿಯ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿ ಎಲ್ಲರ ಜೊತೆನೂ ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಆವಾಗ ನಿಮಗೆ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಹಾಗಾದರೆ ನೋಡೋಣ ಯಾವ ಯಾವ ಹಣ್ಣುಗಳ ಹೆಸರನ್ನು ನಾವಿವತ್ತು ಕಲಿತೀವಿ ಅಂತ.
ಸೇಬು, ಸೇಬು ಇದನ್ನ ನಾವು ಇಂಗ್ಲಿಷಲ್ಲಿ ಆಪಲ್ ಅಂತ ಹೇಳ್ತೀವಿ. ಆಪಲ್. ಇಲ್ಲಿ ನೋಡಿ, ನಿಮಗೆ ಸುಲಭ ಆಗೋದಕ್ಕೆ ನಾನು ಇಂಗ್ಲಿಷ್ನಲ್ಲಿ ಯಾವ ರೀತಿಯಲ್ಲಿ ಹೇಳಬೇಕು, ಅದರ ಪ್ರೊನೌನ್ಸಿಯೇಷನ್ ಏನು, ಉಚ್ಚಾರ ಏನು, ಅದನ್ನು ನಾನಿಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ. ನೀವು ಇದನ್ನು ಓದಿ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ನಿಮಗೆ ಇಲ್ಲಿ ಓದೋದಕ್ಕೆ ಕಷ್ಟ ಆಗ್ತಿದ್ರೆ ನೀವು ಈ ರೀತಿ ಓದಬಹುದು. ನೋಡಿ, ಇಲ್ಲಿ ನಾನು ಬರ್ದಿದ್ದೀನಿ ಆಪಲ್ ಅಂತ ಬರ್ದಿದ್ದೀನಿ. ಹಾಗಾಗಿ ನಿಮಗೆ ಓದೋದಕ್ಕೆ ಸುಲಭ ಆಗುತ್ತೆ. ಸೇಬು, ಸೇಬು ಹಣ್ಣು, ಇದನ್ನ ನಾವು ಇಂಗ್ಲಿಷ್ನಲ್ಲಿ ಏನು ಹೇಳ್ತೀವಿ? Apple, apple. ಬಾಳೆಹಣ್ಣು, ಬಾಳೆಹಣ್ಣು banana, banana, banana. Cherry, cherry, cherry ಹಣ್ಣು ಅಂತ ನಾವು ಹೇಳ್ತೀವಿ. ನೀವು ಕೇಕ್ ಮೇಲೆಲ್ಲ ಇಟ್ಟಿರೋದು ನೋಡಿರ್ಬಹುದಲ್ಲ, ಒಂದು ರೆಡ್ ಕಲರ್ ಹಣ್ಣು ಇರುತ್ತೆ, ಚೆರಿ ಹಣ್ಣು ಅಂತ ನಾವು ಇದನ್ನ ಹೇಳ್ತೀವಿ, ಚೆರಿ. ತೆಂಗಿನಕಾಯಿ, ತೆಂಗಿನಕಾಯಿ ಕೋಕೋನಟ್, ಕೋಕೋನಟ್, ತೆಂಗಿನಕಾಯಿ ಕೋಕೋನಟ್. ನಾವು ನಮ್ಮ ಅಡಿಗೆಯಲ್ಲಿ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಲ್ಲ, ಸೌತ್ ಇಂಡಿಯಾದಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ತೆಂಗಿನಕಾಯಿಯನ್ನು, ಕೋಕೋನಟ್. ಎಲ್ಲರ ಮನೆಯಲ್ಲೂ ಒಂದೊಂದು ತೆಂಗಿನಕಾಯಿ ಮರ ಇದ್ರೆ ಒಳ್ಳೇದು ಅಂತ ಹೇಳ್ತಾರಲ್ವ, ಕಲ್ಪವೃಕ್ಷ ಅಂತ ನಾವು ಹೇಳ್ತೀವಿ ತೆಂಗಿನಕಾಯಿ, ಕೋಕೋನಟ್. ಸ್ಟ್ರಾಬೆರಿ, ಸ್ಟ್ರಾಬೆರಿ, ಸ್ಟ್ರಾಬೆರಿ. ಇದಕ್ಕೆ ಕನ್ನಡದಲ್ಲಿ ಬೇರೇನು ಹೆಸರಿಲ್ಲ, ಇದರ ಹೆಸರೇ ಸ್ಟ್ರಾಬೆರಿ ಅಂತ. ಹಾಗಾಗಿ ಇಂಗ್ಲಿಷ್ನಲ್ಲೂ ಸ್ಟ್ರಾಬೆರಿ, ಕನ್ನಡದಲ್ಲೂ ಸ್ಟ್ರಾಬೆರಿ, ಸ್ಟ್ರಾಬೆರಿ. ಗೇರು ಹಣ್ಣು, ಗೇರು ಹಣ್ಣು ಅಂದ್ರೆ ಗೋಡಂಬಿ ಬೀಜದ್ದು ಹಣ್ಣಿರುತ್ತಲ್ಲ, ಅದನ್ನು ನಾವು ಗೇರು ಹಣ್ಣು ಅಂತ ಹೇಳ್ತೀವಿ. ಇದನ್ನ ಇಂಗ್ಲಿಷ್ನಲ್ಲಿ cashew fruit, cashew fruit, cashew fruit ಅಂತ ಹೇಳ್ತೀವಿ. ಈ ಹಣ್ಣನ್ನ ನಾವು ಕ್ಯಾಶ್ಯೂ ಫ್ರೂಟ್ ಅಂತ ಹೇಳ್ತೀವಿ. ಬೀಜವನ್ನ ನಾವು ಗೋಡಂಬಿ ಅಂತ ಹೇಳ್ತೀವಿ. ಅದೇ ಹಣ್ಣನ್ನ ಕ್ಯಾಶ್ಯೂ ಫ್ರೂಟ್, ಗೇರು ಹಣ್ಣು, ಕ್ಯಾಶ್ಯೂ ಫ್ರೂಟ್ ಅಂತ ಹೇಳ್ತೀವಿ.
ದಾರೆ ಹುಳಿ, ದಾರೆ ಹುಳಿ ಇದನ್ನ ನಾವು ಇಂಗ್ಲಿಷ್ನಲ್ಲಿ ಕ್ಯಾರಂಬೋಲಾ ಅಂತ ಹೇಳ್ತೀವಿ. ಕ್ಯಾರಂಬೋಲಾ, ದಾರೆ ಹುಳಿ, ಕ್ಯಾರಂಬೋಲಾ. ಬಹಳ ಒಂದು ಉಪಯುಕ್ತವಾದಂತಹ ಒಂದು ಹಣ್ಣು ಇದು. ಔಷಧೀಯ ಗುಣ ಇರುವಂತಹದ್ದು, ಮೆಡಿಸಿನಲ್ ವ್ಯಾಲ್ಯೂ ಇರುವಂತಹ ಒಂದು ಹಣ್ಣು ಇದು. ಇದನ್ನ ಎಣ್ಣೆ ಮಾಡೋದಕ್ಕೆ ಉಪಯೋಗಿಸ್ತಾರೆ. ಆ ಎಣ್ಣೆಯನ್ನ ಮೈಕೈ ನೋವು ಇರೋರೆಲ್ಲ ಹಚ್ಕೊಂಡ್ರೆ ಮೈಕೈ ನೋವು ಕಡಿಮೆ ಆಗುತ್ತೆ. ಅಂತಹ ಒಂದು ಬಹಳ ಒಳ್ಳೆಯ ಹಣ್ಣಿದು ಕ್ಯಾರಂಬೋಲಾ, ದಾರೆ ಹುಳಿ. ಸೀತಾಫಲ, ಸೀತಾಫಲ custard apple, custard apple, custard apple. ಸೀತಾಫಲ ಎಲ್ರಿಗೂ ಬಹಳ ಇಷ್ಟ ಆಗುತ್ತೆ, ಸಿಹಿಯಾಗಿ ತಿನ್ನೋದಕ್ಕೆ ಬಹಳ ಚೆನ್ನಾಗಿರುತ್ತೆ ಅಲ್ವಾ? ಸೀತಾಫಲ, ಕಸ್ಟರ್ಡ್ ಆಪಲ್. ಮಹಾಫಲ, ಮಹಾಫಲ ಸಿಟ್ರಾನ್, ಸಿಟ್ರಾನ್ ಅಂತ ಹೇಳ್ತೀವಿ. ಮಹಾಫಲ ದೊಡ್ಡದಿರುತ್ತೆ, ಲಿಂಬೆ ಹಣ್ಣಿಗಿಂತ ದೊಡ್ಡದಿರುತ್ತೆ. ನೋಡೋದಕ್ಕೆ ಸ್ವಲ್ಪ ಲಿಂಬೆ ಹಣ್ಣಿನ ತರಾನೇ ಇರುತ್ತೆ, ಅದರ ಸೈಜಲ್ಲಿ ದೊಡ್ಡದಿರುತ್ತೆ, ಇದು ತುಂಬಾ ದೊಡ್ಡದಿರುತ್ತೆ. ಮಹಾಫಲ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ, ಇಂಗ್ಲಿಷ್ನಲ್ಲಿ ಸಿಟ್ರಾನ್ ಅಂತ ಹೇಳ್ತೀವಿ. ಇದನ್ನ ಉಪ್ಪಿನಕಾಯಿ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇನ್ನೊಂದು ಇದರ ವಿಶೇಷತೆ ಅಂದ್ರೆ ಸತ್ಯನಾರಾಯಣ ಪೂಜೆ ಮಾಡಬೇಕು ಅಂದ್ರೆ ಇದನ್ನ ನೈವೇದ್ಯವಾಗಿ ದೇವರಿಗೆ ಕೊಡ್ತಾರೆ, ಮಹಾಫಲ ಅಂತ ಹೇಳ್ತಾರೆ. ಹಾಗಾಗಿ ಇದಂತೂ ಬಹಳ ವಿಶೇಷವಾದ ಹಣ್ಣು ಸಿಟ್ರಾನ್ ಅಥವಾ ಮಹಾಫಲ. ಖರ್ಜೂರ, ಖರ್ಜೂರ ಡೇಟ್ಸ್, ಡೇಟ್ಸ್. ಖರ್ಜೂರ ಅಂದ್ರೆ ಬಹಳ ಇಷ್ಟ ಆಗುತ್ತೆ ಎಲ್ರಿಗೂ, ತುಂಬಾ ಸಿಹಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಖರ್ಜೂರ, ಡೇಟ್ಸ್ ಅಂತ ನಾವು ಹೇಳ್ತೀವಿ. ಡ್ರ್ಯಾಗನ್ ಹಣ್ಣು, ಡ್ರ್ಯಾಗನ್ ಹಣ್ಣು ಡ್ರ್ಯಾಗನ್ ಫ್ರೂಟ್, ಡ್ರ್ಯಾಗನ್ ಫ್ರೂಟ್. ನೀವು ಮಾರ್ಕೆಟಲ್ಲೆಲ್ಲ ನೋಡಿರ್ಬೋದು, ಈಗ ತುಂಬಾ ಕಾಮನ್ ಆಗಿ ಸಿಗುತ್ತೆ ಇದು ಡ್ರ್ಯಾಗನ್ ಫ್ರೂಟ್. ಒಳಗಡೆ ಬಿಳಿಯಾಗಿ ಅಲ್ಲಲ್ಲಿ ತುಂಬಾ ತುಂಬಾ ಬೀಜ ಇರುತ್ತೆ, ಅದರಲ್ಲಿ ಕಪ್ಪು ಕಪ್ಪು ಬೀಜ ಇರುತ್ತೆ, ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ಡ್ರ್ಯಾಗನ್ ಫ್ರೂಟ್ ಅಂತ ನಾವು ಹೇಳ್ತೀವಿ. ಹೆಬ್ಬಲಸು ಅಥವಾ ಮುಳ್ಳು ಹಲಸು, ಹೆಬ್ಬಲಸು ಇಲ್ಲ ಮುಳ್ಳು ಹಲಸು, ಡುರಿಯನ್ ಅಂತ ನಾವು ಹೇಳ್ತೀವಿ ಇಂಗ್ಲಿಷಲ್ಲಿ, ಡುರಿಯನ್. ಇದರದ್ದು ವಾಸನೆ ತುಂಬಾ ಕೆಟ್ಟದಾಗಿರುತ್ತೆ ಅಂತ ಹೇಳ್ತಾರೆ, ಆದ್ರೆ ರುಚಿ ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾರೆ. ಡುರಿಯನ್, ಡುರಿಯನ್ ಹೆಬ್ಬಲಸು. ನೋಡೋದಿಕ್ಕೆ ನೋಡಿ ಹಲಸಿನಕಾಯಿ ತರಾನೇ ಇದೆ, ಆದ್ರೆ ಇದು ಹಲಸಿನಕಾಯಿ ಅಲ್ಲ, ಇದನ್ನ ನಾವು ಹೆಬ್ಬಲಸು ಅಂತ ಹೇಳ್ತೀವಿ, ಡುರಿಯನ್, ಡುರಿಯನ್. ಅಂಜೂರ, ಅಂಜೂರ ಫಿಗ್, ಫಿಗ್ ಅಂಜೂರ. ದ್ರಾಕ್ಷಿ, ದ್ರಾಕ್ಷಿ ಗ್ರೇಪ್ಸ್, ಗ್ರೇಪ್ಸ್. ದ್ರಾಕ್ಷಿ ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ ವಿಶೇಷವಾಗಿ ಬಹಳ ಇಷ್ಟ ಆಗುತ್ತೆ ದ್ರಾಕ್ಷಿ ತಿನ್ನೋದಂದ್ರೆ ಅಲ್ವಾ? ದ್ರಾಕ್ಷಿ, ಗ್ರೇಪ್ಸ್.
ಪೇರಳೆ, ಪೇರಳೆ ಅಥವಾ ಸೀಬೆಹಣ್ಣು, ಸೀಬೆಹಣ್ಣು ಇಂಗ್ಲಿಷಲ್ಲಿ ಇದನ್ನ ನಾವು ಗ್ವಾವಾ, ಗ್ವಾವಾ, ಗ್ವಾವಾ ಅಂತ ಹೇಳ್ತೀವಿ. ಪೇರಳೆ ಹಣ್ಣು ತಿನ್ನೋದಕ್ಕೆ ಎಷ್ಟು ರುಚಿಯಾಗಿರುತ್ತಲ್ಲ, ವಿಶೇಷವಾಗಿ ಉಪ್ಪು ಮೆಣಸು ಮಸಾಲೆ ಎಲ್ಲ ಹಾಕೊಂಡು ತಿನ್ನೋದಂದ್ರೆ ಬಹಳ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಹಣ್ಣಿನ ಸಿಹಿ ಜೊತೆಗೆ ಖಾರ ಸೇರಿದ್ರೆ ಬಹಳ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಿಮ್ಗೆ ಎಷ್ಟು ಜನಕ್ಕೆ ಈ ರೀತಿ ಪೇರಳೆ ಹಣ್ಣು ತಿನ್ನೋದಕ್ಕೆ ಇಷ್ಟ? ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸೋದನ್ನ ಮರಿಬೇಡಿ. ನೆಲ್ಲಿಕಾಯಿ, ನೆಲ್ಲಿಕಾಯಿ ಅಥವಾ ಆಮ್ಲ, ಆಮ್ಲ ಇದನ್ನ ನಾವು ಇಂಗ್ಲಿಷಲ್ಲಿ ಇಂಡಿಯನ್ ಗೂಸ್ಬೆರಿ ಅಂತ ಹೇಳ್ತೀವಿ. ಇಂಡಿಯನ್ ಗೂಸ್ಬೆರಿ ಒಂದು ಒಳ್ಳೆಯ ಹಣ್ಣು ಇದು, ಔಷಧೀಯ ಗುಣ ಇರುವಂತಹ ಹಣ್ಣು. ಹಲವಾರು ರೋಗಕ್ಕೆ ಮದ್ದಾಗಿ ಇದನ್ನು ಯೂಸ್ ಮಾಡ್ತಾರೆ ಇಂಡಿಯನ್ ಗೂಸ್ಬೆರಿ ಆಮ್ಲವನ್ನ. ಇದರ ಜ್ಯೂಸನ್ನು ಕುಡಿದ್ರೆ ಬಹಳ ಒಳ್ಳೇದು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಬಹಳ ಒಳ್ಳೇದು ಅಂತ ಹೇಳ್ತಾರೆ. ಮತ್ತೆ ಅದಲ್ಲದೆ ನಾವು ನಮ್ಮ ದಿನನಿತ್ಯದ ಅಡುಗೆಯಲ್ಲಿ ಕೂಡ ಇದನ್ನ ಉಪಯೋಗಿಸ್ಕೊಳ್ಬಹುದು. ಇದನ್ನ ಉಪ್ಪಿನಕಾಯಿ ಹಾಕೊಂಡ್ರೆ ಊಟದ ಜೊತೆ ತಿನ್ನೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಹಾಗಾಗಿ ನೆಲ್ಲಿಕಾಯಿ ಆಮ್ಲ ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು? Indian gooseberry. ಅಮಟೆಕಾಯಿ, ಅಮಟೆಕಾಯಿ ಅಥವಾ ಅಂಬಟೆ ಅಂತ ಹೇಳ್ತೀವಿ. ಇಂಗ್ಲಿಷಲ್ಲಿ ಇದನ್ನ Indian hog plum, Indian hog plum ಅಂತ ಹೇಳ್ತೀವಿ. ಅಮಟೆಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಹಾಗೆ ಉಪ್ಪು ಸೇರಿಸ್ಕೊಂಡು ತಿನ್ನೋದಕ್ಕೆ ಕೂಡ ಬಹಳ ಚೆನ್ನಾಗಿರುತ್ತೆ. ಅಮಟೆಕಾಯಿ ಅಥವಾ ಅಂಬಟೆ, ಇಂಡಿಯನ್ ಹಾಗ್ ಪ್ಲಮ್. ಬಾರೆಹಣ್ಣು, ಬಾರೆಹಣ್ಣು ಇಂಗ್ಲಿಷಲ್ಲಿ ಇದನ್ನ ಜುಜುಬ್ ಅಂತ ಹೇಳ್ತೀವಿ. ಜುಜುಬ್, ಜುಜುಬ್ ಬಾರೆಹಣ್ಣು. ಆಪಲ್ ತರಾನೇ ಇರುತ್ತೆ, ಆದ್ರೆ ಸೈಜಲ್ಲಿ ಸ್ವಲ್ಪ ಚಿಕ್ಕದು ಇದು. ಬಾರೆಹಣ್ಣು ಜುಜುಬ್. ನೇರಳೆ ಹಣ್ಣು, ನೇರಳೆ ಹಣ್ಣು ಇಂಗ್ಲಿಷಲ್ಲಿ ಜಾಮೂನ್ ಫ್ರೂಟ್, ಜಾಮೂನ್ ಫ್ರೂಟ್. ನೇರಳೆ ಹಣ್ಣು. ನೇರಳೆ ಹಣ್ಣು ಯಾರಿಗಿಷ್ಟ ಇಲ್ಲ ಹೇಳಿ? ನಾವು ಚಿಕ್ಕಂದಿನಿಂದಲೂ ತಿಂದ್ಕೊಂಡು ಬರ್ ಬಂದಿರುವಂತಹ ಒಂದು ಹಣ್ಣು ನೇರಳೆ ಹಣ್ಣು, ಜಾಮೂನ್ ಫ್ರೂಟ್. ಹಲಸಿನ ಹಣ್ಣು, ಹಲಸಿನ ಹಣ್ಣು ಇಂಗ್ಲಿಷಲ್ಲಿ ಜಾಕ್ ಫ್ರೂಟ್, ಜಾಕ್ ಫ್ರೂಟ್. ಹಲಸಿನ ಹಣ್ಣು ಜಾಕ್ ಫ್ರೂಟ್, ಜಾಕ್ ಫ್ರೂಟ್. ಬೇಸಿಗೆ ಟೈಮಲ್ಲಿ ಹಲಸಿನ ಹಣ್ಣು ತಿನ್ನಲಿಲ್ಲ ಅಂದ್ರೆ ಏನೂ ತಿನ್ನಲಿಲ್ಲ ಅಲ್ವಾ? ಹಲಸಿನ ಹಣ್ಣು ಅಂದ್ರೆ ಬಹಳ ಇಷ್ಟ ಆಗುತ್ತೆ ಎಲ್ರಿಗೂ. ಒಂದು ಸೀಸನಲ್ ಫ್ರೂಟ್, ಬೇಸಿಗೆ ಟೈಮಲ್ಲಿ ನಮಗೆ ಸಿಗುವಂತಹ ಹಣ್ಣು ಹಲಸಿನ ಹಣ್ಣು, ಜಾಕ್ ಫ್ರೂಟ್. ಕಿವಿ, ಕಿವಿ ಇದಕ್ಕೆ ಕನ್ನಡದಲ್ಲಿ ಬೇರೆ ಹೆಸರೇನಿಲ್ಲ, ಇಂಗ್ಲಿಷ್ನಲ್ಲೂ ಕಿವಿ, ಕನ್ನಡದಲ್ಲೂ ಕಿವಿ. ಬಹಳ ರುಚಿಯಾಗಿರುವಂತಹ ಹುಳಿ ಹುಳಿಯಾಗಿರುವಂತಹ ಒಂದು ಹಣ್ಣು, ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಕಿವಿ ಹಣ್ಣು ಮಾರ್ಕೆಟಲ್ಲಿ ಇವಾಗ ಸುಲಭವಾಗಿ ಇದು ಸಿಗುತ್ತೆ. ಕಿವಿ, ಕಿವಿ. ಲಿಂಬೆ ಹಣ್ಣು, ಲಿಂಬೆ ಹಣ್ಣು ಇಂಗ್ಲಿಷಲ್ಲಿ ಲೆಮನ್, ಲೆಮನ್. ಲಿಂಬೆ ಹಣ್ಣು ಅಂದ್ರೆ ನಮಗೆ ಶರ್ಬತ್ ಮಾಡೋದಕ್ಕೆ, ಜ್ಯೂಸ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ ಅಲ್ವಾ ಲಿಂಬೆ ಹಣ್ಣು. ಇಲ್ಲಾಂದ್ರೆ ನಮಗೆ ಅಡಿಗೆಯಲ್ಲಿ ಹಾಕೊಳ್ಳೋದಕ್ಕೆ ಕೂಡ ಲೆಮನ್ ಬೇಕಾಗುತ್ತೆ. ಲೆಮನ್, ಲಿಂಬೆ ಹಣ್ಣು.
ಲಿಚಿ, ಲಿಚಿ ಇಂಗ್ಲಿಷಲ್ಲಿ ಕೂಡ ಲಿಚಿ, ಕನ್ನಡದಲ್ಲಿ ಕೂಡ ಲಿಚಿ. ಬಹಳ ರುಚಿಯಾಗಿರುವಂತಹ ಒಂದು ಹಣ್ಣು. ಒಳಗಡೆ ಬಿಳಿಯಾಗಿ ನೋಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ, ಬಹಳ ಸುಂದರವಾಗಿ ಆ ಕಾಣಿಸುತ್ತೆ ಕೂಡ, ಹಾಗೆ ಬಹಳ ಒಳ್ಳೆಯ ರುಚಿ ಕೂಡ ಇದೆ ಇದಕ್ಕೆ. ಲಿಚಿ ಹಣ್ಣು ಅಂತ ಹೇಳ್ತೀವಿ. ಇನ್ನೊಂದು ಲಿಚಿಯ ರೀತಿಯಲ್ಲಿ ಇರುವಂತಹ ಹಣ್ಣು, ಇದರ ಕಲರ್ ಮಾತ್ರ ಸ್ವಲ್ಪ ಬೇರೆ, ಒಳಗಡೆ ಆಲ್ಮೋಸ್ಟ್ ಲಿಚಿ ತರನೇ ಇರುತ್ತೆ ಇದು. ಇದನ್ನ ನಾವು ಲ್ಯಾಂಗ್ಸ್ಯಾಟ್ ಅಂತ ಹೇಳ್ತೀವಿ. ಹೇಗೆ? ಲ್ಯಾಂಗ್ಸ್ಯಾಟ್ ನೋಡಿ, ಲ್ಯಾಂಗ್ಸ್ಯಾಟ್ ಅಂತ ಹೇಳ್ತೀವಿ. ಇದು ಎಲ್ರಿಗೂ ಇಷ್ಟವಾಗುವಂತಹ ಹಣ್ಣು, ಮಾವಿನ ಹಣ್ಣು. ಕಿಂಗ್ ಆಫ್ ಫ್ರೂಟ್ಸ್ ಅಲ್ವಾ, ಹಣ್ಣುಗಳ ರಾಜ ಅಂತ ನಾವು ಹೇಳ್ತೀವಿ ಮಾವಿನ ಹಣ್ಣು. ಇಂಗ್ಲಿಷಲ್ಲಿ ಇದನ್ನ ಮ್ಯಾಂಗೋ, ಮ್ಯಾಂಗೋ ಅಂತ ಹೇಳ್ತೀವಿ. ಕಿಂಗ್ ಆಫ್ ಫ್ರೂಟ್ಸ್, ಮಾವಿನ ಹಣ್ಣು, ಕಿಂಗ್ ಆಫ್ ಫ್ರೂಟ್ಸ್ ಮ್ಯಾಂಗೋ. ಕಿತ್ತಳೆ, ಕಿತ್ತಳೆ ಇಂಗ್ಲಿಷಲ್ಲಿ ಆರೆಂಜ್, ಆರೆಂಜ್. ಖರ್ಬೂಜ, ಖರ್ಬೂಜ ಇಂಗ್ಲಿಷಲ್ಲಿ ಇದನ್ನ ಮಸ್ಕ್ ಮೆಲನ್ ಅಂತ ಹೇಳ್ತೀವಿ. ಮಸ್ಕ್ ಮೆಲನ್, ಖರ್ಬೂಜ. ಖರ್ಬೂಜ ಆಲ್ಮೋಸ್ಟ್ ಪಪ್ಪಾಯ ತರನೇ ಇರುತ್ತೆ ಅಲ್ವಾ ತಿನ್ನೋದಕ್ಕೆ, ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಬಹಳ ಚೆನ್ನಾಗಿರುತ್ತೆ ಖರ್ಬೂಜ ಅಥವಾ ಮಸ್ಕ್ ಮೆಲನ್. ಎಳನೀರು, ಎಳನೀರು ಇಂಗ್ಲಿಷಲ್ಲಿ ಟೆಂಡರ್ ಕೋಕೋನಟ್, ಟೆಂಡರ್ ಕೋಕೋನಟ್. ಎಳನೀರು ಇಂಗ್ಲಿಷಲ್ಲಿ ಟೆಂಡರ್ ಕೋಕೋನಟ್. ಬಾಯಾರಿಕೆ ಆದಾಗ ಎಳನೀರಿನಷ್ಟು ಒಳ್ಳೆ ಆಪ್ಷನ್ ಬೇರೊಂದಿಲ್ಲ ಅಲ್ವಾ, ಟೆಂಡರ್ ಕೋಕೋನಟ್ ಎಳನೀರು. ಪೇರ್, ಪೇರ್ ಇಂಗ್ಲಿಷಲ್ಲಿ ಕೂಡ ಪೇರ್, ಕನ್ನಡದಲ್ಲಿ ಕೂಡ ಪೇರ್. ಪೇರ್ ಹಣ್ಣು ಅಂತ ನಾವು ಹೇಳ್ತೀವಿ. ಆಲ್ಮೋಸ್ಟ್ ಆಪಲ್ ತರಾನೇ ಇರುತ್ತೆ, ಸ್ವಲ್ಪ ರುಚಿಯಲ್ಲಿ ವ್ಯತ್ಯಾಸ ಇರುತ್ತೆ. ಪೇರ್, ಪೇರ್ ಅಂತ ನಾವು ಹೇಳ್ತೀವಿ. ಪ್ಲಮ್, ಪ್ಲಮ್ ಇದು ಕೂಡ ಹಾಗೆ, ಇದಕ್ಕೆ ಏನು ವಿಶೇಷವಾದ ಕನ್ನಡದಲ್ಲಿ ಹೆಸರು ಬೇರೆ, ಇಂಗ್ಲಿಷ್ನಲ್ಲಿ ಹೆಸರು ಬೇರೆ ಅಂತ ಇಲ್ಲ. ಪ್ಲಮ್ ಅಂತಾನೆ ನಾವು ಹೇಳ್ತೀವಿ. ಇಂಗ್ಲಿಷಲ್ಲಿ ಕೂಡ ಪ್ಲಮ್ ಹೇಳ್ತೀವಿ, ಕನ್ನಡದಲ್ಲಿ ಕೂಡ ಪ್ಲಮ್ ಅಂತಾನೆ ಹೇಳ್ತೀವಿ. ಪಪ್ಪಾಯ, ಪಪ್ಪಾಯ ಇಂಗ್ಲಿಷಲ್ಲಿ ಪಪಾಯ ಅಂತ ಹೇಳ್ತೀವಿ. ಕನ್ನಡದಲ್ಲಾದ್ರೆ ಪಪ್ಪಾಯ ಅಂತ ಹೇಳ್ತೀವಿ, ಇಂಗ್ಲಿಷಲ್ಲಾದ್ರೆ ಪಪ್ಪಾಯ. ನಮಗೆ ಕಾಮನ್ ಆಗಿ ಸಿಗುವಂತಹ ಹಣ್ಣು, ಬಹಳ ಒಳ್ಳೆಯ ಹಣ್ಣು. ಹಸಿವಾದಾಗ ತಿನ್ನೋದಕ್ಕೆ ಬಹಳ ಒಳ್ಳೆಯ ಆಪ್ಷನ್ ಇದು. ಸುಲಭವಾಗಿ ಸಿಗುತ್ತೆ ಕೂಡ, ಹಾಗಾಗಿ ಹೊಟ್ಟೆ ಕೂಡ ತುಂಬುತ್ತೆ. ಪಪ್ಪಾಯ, ಪಪ್ಪಾಯ. ಅನನಾಸು, ಅನನಾಸು ಇಂಗ್ಲಿಷಲ್ಲಿ ಪೈನಾಪಲ್, ಪೈನಾಪಲ್. ಅನನಾಸು ಇಂಗ್ಲಿಷಲ್ಲಿ ಪೈನಾಪಲ್, ಪೈನಾಪಲ್.
ಪೀಚ್, ಪೀಚ್ ಇದು ಒಂದು ರೀತಿಯ ಹಣ್ಣು. ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ಕಡಿಮೆ ಇದು, ನಾರ್ತ್ ಇಂಡಿಯಾದಲ್ಲಿ ಕಾಮನ್ ಆಗಿ ಸಿಗುವಂತಹ ಹಣ್ಣಿದು. ಪೀಚ್ ಹಣ್ಣು ಅಂತ ಹೇಳ್ತಾರೆ. ತಿನ್ನೋದಕ್ಕೆ ಬಹಳ ರುಚಿ ಅನ್ಸುತ್ತೆ ಇದು ಪೀಚ್ ಹಣ್ಣು, ಪೀಚ್. ದಾಳಿಂಬೆ, ದಾಳಿಂಬೆ ಪೊಮೊಗ್ರೆನೇಟ್, ಪೊಮೊಗ್ರೆನೇಟ್ ದಾಳಿಂಬೆ, ಪೊಮೊಗ್ರೆನೇಟ್. ದಾಳಿಂಬೆ ಅಂದ್ರೆ ಬಹಳ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಪೊಮೊಗ್ರೆನೇಟ್, ಪೊಮೊಗ್ರೆನೇಟ್. ಪುನರ್ಪುಳಿ, ಪುನರ್ಪುಳಿ ಇಂಗ್ಲಿಷಲ್ಲಿ ಇದನ್ನ ಕೋಕಂ ಅಂತ ಹೇಳ್ತೀವಿ. ಕೋಕಂ ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆ ಕಾಮನ್ ಆಗಿ ಸಿಗುವಂಥದ್ದು ಇದು. ಇದರ ಜ್ಯೂಸನ್ನು ಮಾಡ್ತಾರೆ. ಫ್ರೆಶ್ ಆಗಿರ್ಬೇಕಾದ್ರೆ ಇದರ ಜ್ಯೂಸನ್ನು ಮಾಡ್ತಾರೆ. ಇಲ್ಲಾಂದ್ರೆ ಇದರ ಸಿಪ್ಪೆಯನ್ನ ಒಣಗಿಸಿಟ್ಟು ಹಲವಾರು ವರ್ಷಗಳ ತನಕ ಅದನ್ನ ಯೂಸ್ ಮಾಡಬಹುದು. ಸಾರು ಮಾಡೋದಿಕ್ಕೆ ಅಥವಾ ಬೇರೆ ಏನಾದರೂ ಅಡುಗೆ ಮಾಡೋದಕ್ಕೆ ಅದನ್ನ ಯೂಸ್ ಮಾಡ್ತಾರೆ. ಒಳ್ಳೆಯ ಔಷಧೀಯ ಗುಣ ಇರುವಂತಹ ಒಂದು ಹಣ್ಣು ಇದು ಕೋಕಂ. ಕನ್ನಡದಲ್ಲಿ ಪುನರ್ಪುಳಿ ಅಂತ ನಾವು ಹೇಳ್ತೀವಿ. ಪರ್ಸಿಮನ್ ಹಣ್ಣು, ಪರ್ಸಿಮನ್ ಹಣ್ಣು ಇದು ಒಂದು ವಿಶೇಷವಾದ ಹಣ್ಣು, ಸಿಹಿಯಾಗಿರುತ್ತೆ ರುಚಿ. ಇದು ನಮ್ಮ ಸೌತ್ ಇಂಡಿಯಾದಲ್ಲಿ ಸ್ವಲ್ಪ ಕಡಿಮೆ. ಇದನ್ನ ಜಮ್ಮು ಕಾಶ್ಮೀರ, ಹಿಮಾಚಲ್ ಪ್ರದೇಶ, ತಮಿಳುನಾಡು ಇಲ್ಲೆಲ್ಲ ಕಾಮನ್ ಆಗಿ ಬೆಳೀತಾರೆ. ಪರ್ಸಿಮನ್ ಹಣ್ಣು ಅಂತ ಹೇಳ್ತಾರೆ. ಚಕ್ಕೋತ, ಚಕ್ಕೋತ ಪೊಮೆಲೋ, ಪೊಮೆಲೋ ಚಕ್ಕೋತ. ಶರಬತ್ತು ಹಣ್ಣು, ಶರ್ಬತ್ತು ಹಣ್ಣು ಪ್ಯಾಷನ್ ಫ್ರೂಟ್. ಇಂಗ್ಲಿಷಲ್ಲಿ ಇದನ್ನ ಪ್ಯಾಷನ್ ಫ್ರೂಟ್ ಅಂತ ನಾವು ಹೇಳ್ತೀವಿ. ಶರ್ಬತ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಇದನ್ನು ಪ್ಯಾಷನ್ ಫ್ರೂಟ್. ಹಾಗೇನೆ ಕೂಡ ತಿನ್ಬಹುದು, ಬೀಜವನ್ನು ತಿನ್ಬಹುದು, ಬಹಳ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸ್ವಲ್ಪ ಸಿಹಿ ಸ್ವಲ್ಪ ಹುಳಿ, ಬಹಳ ಚೆನ್ನಾಗಿರುತ್ತೆ ಪ್ಯಾಷನ್ ಫ್ರೂಟ್. ಮಲಯ ಹಣ್ಣು, ಮಲಯ ಹಣ್ಣು ರಂಬುಟಾನ್, ರಂಬುಟಾನ್ ಅಂತ ನಾವು ಇಂಗ್ಲಿಷಲ್ಲಿ ಹೇಳ್ತೀವಿ. ನೋಡಿ, ಈ ರೀತಿಯಾಗಿ ಮುಳ್ಳು ಮುಳ್ಳಾಗಿರುತ್ತೆ, ಒಳಗಡೆ ಬಿಳಿಯಾಗಿ ನೋಡೋದಕ್ಕೆ ಬಹಳ ಸುಂದರವಾಗಿರುತ್ತೆ. ರುಚಿ ಕೂಡ ಅಷ್ಟೇನೆ ಚೆನ್ನಾಗಿದೆ. ಜ್ಯೂಸ್ ಮಾಡಿಕೊಂಡು ಕುಡಿಬಹುದು, ಇಲ್ಲಾಂದ್ರೆ ಹಾಗೇನೆ ಕೂಡ ತಿನ್ಬಹುದು. ಮಲಯ ಹಣ್ಣು ರಂಬುಟಾನ್. ಚಿಕ್ಕು, ಚಿಕ್ಕು ಸಪೋಡಿಲ್ಲ. ಇಂಗ್ಲಿಷಲ್ಲಿ ಹೇಗೆ ಹೇಳಬೇಕು? ಸಪೋಡಿಲ್ಲ, ಸಪೋಡಿಲ್ಲ. ಚಿಕ್ಕು, ಚಿಕ್ಕು ನಮಗೆ ಕಾಮನ್ ಆಗಿ ಸಿಗುವಂತಹ ಹಣ್ಣು. ಜ್ಯೂಸ್ ಮಾಡಿಕೊಂಡು ಹೆಚ್ಚಾಗಿ ಕುಡಿತಾರೆ, ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಹಾಗೇನೆ ಕೂಡ ತಿನ್ಬಹುದು. ಚಿಕ್ಕು ಸಪೋಡಿಲ್ಲ. ಕಬ್ಬು, ಕಬ್ಬು ಇಂಗ್ಲಿಷಲ್ಲಿ ಶುಗರ್ ಕೇನ್, ಶುಗರ್ ಕೇನ್ ಕಬ್ಬು. ಜ್ಯೂಸ್ ಮಾಡಿಕೊಂಡು ಕುಡಿಯೋದಕ್ಕೆ ಬಹಳ ಒಳ್ಳೇದಿದು ಶುಗರ್ ಕೇನ್. ಕಬ್ಬಿನ ಜ್ಯೂಸ್ ಅಂತ ಹೇಳಿದ್ರೆ ಎಲ್ರಿಗೂ ಇಷ್ಟನೇ ಅಲ್ವಾ? ತುಂಬಾ ಬಿಸಿಲಿರ್ಬೇಕಾದ್ರೆ ಕಬ್ಬಿನ ಜ್ಯೂಸ್ ಕುಡಿದ್ರೆ ಬಹಳ ಸುಖ ಅನ್ಸುತ್ತೆ, ಬಹಳ ತಂಪು ಅನ್ಸುತ್ತೆ. ಕಬ್ಬು ಅಥವಾ ಶುಗರ್ ಕೇನ್. ಮೂಸಂಬಿ, ಮೂಸಂಬಿ ಇಂಗ್ಲಿಷಲ್ಲಿ sweet lime, sweet lime, sweet lime ಅಂತ ಹೇಳ್ತೀವಿ ಮೂಸಂಬಿ.
ಹುಣಸೆ ಹಣ್ಣು. ಹುಣಸೆ ಹಣ್ಣು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತೀವಿ? ಟ್ಯಾಮರಿಂಡ್. ಟ್ಯಾಮರಿಂಡ್. ಹುಣಸೆ ಹಣ್ಣು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹುಣಸೆ ಹಣ್ಣು ಅಂದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ ಎಲ್ರಿಗೂ ಅಲ್ವಾ? ಹುಣಸೆ ಹಣ್ಣು ಟ್ಯಾಮರಿಂಡ್. ಜಂಬು ಹಣ್ಣು. ಜಂಬು ಹಣ್ಣು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರೆ? ವಾಟರ್ ಆಪಲ್. ವಾಟರ್ ಆಪಲ್ ಅಥವಾ ರೋಸ್ ಆಪಲ್ ಅಥವಾ ಜಾವಾ ಆಪಲ್. ವಾಟರ್ ಆಪಲ್ ಅಂತ ಹೇಳ್ಬೋದು, ಇಲ್ಲ ರೋಸ್ ಆಪಲ್ ಅಂತ ಹೇಳ್ಬೋದು, ಇಲ್ಲ ಜಾವಾ ಆಪಲ್ ಅಂತ ಹೇಳ್ಬೋದು. ರೋಸ್ ಕಲರ್ ಇದ್ರೆ ರೋಸ್ ಆಪಲ್ ಅಂತ ಹೇಳ್ತಾರೆ, ಇಲ್ಲಾಂದ್ರೆ ವಾಟರ್ ಆಪಲ್ ಅಂತ ಹೇಳ್ಬೋದು. ಕನ್ನಡದಲ್ಲಿ ಜಂಬು ಹಣ್ಣು, ಇಂಗ್ಲಿಷಲ್ಲಿ ವಾಟರ್ ಆಪಲ್. ರೋಸ್ ಕಲರ್ ಇದ್ರೆ ರೋಸ್ ಆಪಲ್, ಇಲ್ಲಾಂದ್ರೆ ಜಾವಾ ಆಪಲ್ ಅಂತ ಕೂಡ ಹೇಳ್ತಾರೆ. ಕಲ್ಲಂಗಡಿ ಹಣ್ಣು. ಕಲ್ಲಂಗಡಿ ಹಣ್ಣು ಇಂಗ್ಲಿಷಲ್ಲಿ ವಾಟರ್ ಮೆಲನ್. ವಾಟರ್ ಮೆಲನ್ ಕಲ್ಲಂಗಡಿ ಹಣ್ಣು. ಬೇಸಿಗೆಯಲ್ಲಿ ಕಲ್ಲಂಗಡಿ ಹಣ್ಣು ತಿಂದ್ರೆ ಎಷ್ಟು ಖುಷಿ ಅನ್ಸುತ್ತಲ್ವಾ, ತುಂಬಾ ತಂಪು ಅನ್ಸುತ್ತೆ. ವಾಟರ್ ಮೆಲನ್ ಕನ್ನಡದಲ್ಲಿ ಕಲ್ಲಂಗಡಿ ಹಣ್ಣು, ಇಂಗ್ಲಿಷಲ್ಲಿ ವಾಟರ್ ಮೆಲನ್. ಬಿಲ್ವಪತ್ರೆ ಹಣ್ಣು. ಬಿಲ್ವಪತ್ರೆ ಹಣ್ಣು ಇಂಗ್ಲಿಷಲ್ಲಿ ಇದನ್ನು ಹೇಗೆ ಹೇಳ್ತೀವಿ ನಾವು? Wood apple. Wood apple ಕನ್ನಡದಲ್ಲಿ ಬಿಲ್ವಪತ್ರೆ ಹಣ್ಣು, ಇಂಗ್ಲಿಷಲ್ಲಿ ವುಡ್ ಆಪಲ್. ವುಡ್ ಆಪಲ್ ಇದು ಕೂಡ ಹಾಗೆ ಒಂದು ಬಹಳ ಉಪಯೋಗಕ್ಕೆ ಬರುವಂತಹ ಹಣ್ಣು, ಔಷಧೀಯ ಗುಣ ಇರುವಂತಹ ಹಣ್ಣು. ಬಿಲ್ವಪತ್ರೆ ಅಂತ ನಿಮಗೆ ಗೊತ್ತಿರ್ಬೋದು, ಒಂದು ಎಲೆ ಇರುತ್ತೆ. ವಿಶೇಷವಾಗಿ ಶಿವ ಶಿವದೇವರಿಗೆ ಇದನ್ನ ನಾವು ಅರ್ಪಿಸ್ತೇವೆ. ಬಿಲ್ವಪತ್ರೆಯನ್ನ ಶಿವನಿಗೆ ವಿಶೇಷವಾಗಿ ನಾವು ಅರ್ಪಿಸ್ತೇವೆ. ಆ ಮರದಲ್ಲಿ ಆಗುವಂತಹ ಒಂದು ಹಣ್ಣಿದು ಬಿಲ್ವಪತ್ರೆ ಹಣ್ಣು ಅಂತ, ವುಡ್ ಆಪಲ್ ಅಂತ ಹೇಳ್ತಾರೆ. ಔಷಧೀಯ ಗುಣ ಇರುವಂತಹ ಒಂದು ಬಹಳ ಉಪಯುಕ್ತವಾದ ಹಣ್ಣು ಅಂತ ಹೇಳ್ಬೋದು. ಲಕ್ಷ್ಮಣ ಫಲ ಅಥವಾ ಹನುಮ ಫಲ ಅಂತ ಕೆಲವರು ಹೇಳ್ತಾರೆ. ಕೆಲವೊಬ್ರು ಲಕ್ಷ್ಮಣ ಫಲ ಹೇಳ್ತಾರೆ, ಕೆಲವೊಬ್ರು ಹನುಮ ಫಲ ಅಂತ ಹೇಳ್ತಾರೆ. ಇಂಗ್ಲಿಷಲ್ಲಿ ಇದನ್ನ ಸಾರ್ ಸಾಪ್ ಅಂತ ಹೇಳ್ತೀವಿ. ಸಾರ್ ಸಾಪ್ ಇದು ಕೂಡ ಹಾಗೆ ಒಂದು ಬಹಳ ಉಪಯೋಗಕ್ಕೆ ಬರುವಂತಹ ಹಣ್ಣು. ಕ್ಯಾನ್ಸರ್ಗೆ ಕೂಡ ಇದನ್ನ ಕ್ಯಾನ್ಸರ್ಗೆ ಔಷಧಿಯಾಗಿ ಇದನ್ನ ಯೂಸ್ ಮಾಡ್ತಾರೆ ಅಂತ ಹಲವಾರು ಪತ್ರಿಕೆಗಳಲ್ಲಿ ನೀವು ಲೇಖನವನ್ನು ಓದಿರಬಹುದು. ಲಕ್ಷ್ಮಣ ಫಲ ಅಥವಾ ಸಾರ್ ಸಾಪ್. ಹಸಿರು ಸೇಬು. ಹಸಿರು ಸೇಬು ಇಂಗ್ಲಿಷಲ್ಲಿ ಹೇಗೆ ಹೇಳಬೇಕು? Green apple. Green apple ಇದು ಆಪಲ್ ಥರನೇ ಇರುತ್ತೆ, ರೆಡ್ ಆಪಲ್ ಇರುತ್ತಲ್ಲ, ಕೆಂಪಗಿನ ಆಪಲ್, ಅದೇ ತರ ಇರುತ್ತೆ. ಆದ್ರೆ ಇದು ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ ಇದಕ್ಕೆ. Green apple. Bilimbi. Bilimbi ಇಂಗ್ಲಿಷಲ್ಲಿ ಕೂಡ ಬಿಲಿಂಬಿ, ಕನ್ನಡದಲ್ಲಿ ಕೂಡ ಬಿಲಿಂಬಿ ಅಂತಾನೆ ಹೇಳ್ತೀವಿ. ತುಂಬಾ ಹುಳಿಯಾಗಿರುತ್ತೆ ಇದು. ಇದನ್ನ ಅಡಿಗೆಯಲ್ಲೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಬಿಲಿಂಬಿ ಅಂತ ಹೇಳ್ತೀವಿ ನಾವು ಇದನ್ನ, ಅಥವಾ ಬಿಂಬ್ಲಿ ಅಂತ ಕೂಡ ಕನ್ನಡದಲ್ಲಿ ಇದನ್ನ ಹೇಳ್ತಾರೆ. ಇಂಗ್ಲಿಷಲ್ಲಿ ಬಿಲಿಂಬಿ ಅಂತ ಹೇಳ್ತಾರೆ.
ನೋಡಿದ್ರಲ್ಲ, ಎಷ್ಟೊಂದು ಹಣ್ಣುಗಳ ಹೆಸರನ್ನು ನಾವಿವತ್ತು ಕಲ್ತ್ವಿ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ಅಲ್ಲಿವರೆಗೆ ಖುಷಿಯಾಗಿರಿ, ಸ್ಮೈಲ್ ಮಾಡ್ತಾ ಇರಿ. Be happy, keep smiling. Bye.